Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಲಾಗ್ ಬಂದು ನಾನು Malleswaramದಲ್ಲಿ Shopping ಮಾಡಿದ್ದೆ. ಸೊ ಆ ಲಾಗ್ ಇದು. ಆ, ಈ ಲಾಗು ಆ್ಯಕ್ಚುಲಿ ಎಲ್ಲ ಹೆಣ್ಮಕ್ಳಿಗೂ ತುಂಬ ಸ್ಪೆಷಲ್ಲು. ಯಾಕೆ ಅಂತ ಅಂದರೆ, ಯೂಶ್ವಲಿ ನಾವು ಹೆಣ್ಮಕ್ಳು ಎಲ್ಲ ಹೇಗೆ ಯಾವುದಾದ್ರೂ ಒಂದು ಸ್ಯಾರಿ ತೊಗೊಂಡ್ರೆ ನಾವು ಬ್ಲೌಸ್ ಹುಡುಕ್ಬೇಕು ಅಂತ ಹೇಳಿ ತುಂಬಾ ಸ್ಟ್ರಗಲ್ ಮಾಡ್ತೀವಿ, ಅಥವಾ ಬ್ಲೌಸ್ ಹೊಲಿಸ್ಬೇಕು ಅಂತ ಕೂಡ ನಾವು ತುಂಬಾ ಸ್ಟ್ರಗಲ್ ಮಾಡ್ತೀವಿ. ಹೆಂಗೆ ಹೊಲಿಸೋದು, ಯಾವ ಡಿಸೈನ್ ಇರಬೇಕು, ಆ ಥರ ಈ ಥರ ಅಂತ ಎಲ್ಲ ಥರದ್ದು ಕೂಡ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಸರ್ಚ್ ಮಾಡ್ತೀವಿ. ಹಾಗೆ ಈ ವ್ಲಾಗು, ಸೊ ಅಟ್ಲೀಸ್ಟ್ ನೀವು ಈ ವ್ಲಾಗ್ ನೋಡಿದ್ರೆ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ನಿಮಗೂ ಇಷ್ಟ ಆದರೆ ನೀವು ಕೂಡ ಈ ಶಾಪ್ಗೆ ಹೋಗಿ ನಿಮಗೆ ಬೇಕಾಗಿದ್ದನ್ನು ನೀವು ತೊಗೋಬೋದು ಅಂತ ಹೇಳಿ ನಾನು ಈ ವ್ಲಾಗ್ ಮಾಡಿದ್ದು. ಬನ್ನಿ ನೋಡಿ, ಇವಾಗ ಫಸ್ಟ್ ಚಾಯ್ಸ್ ಅಂತ ಹೇಳಿ ಇದು Malleswaramದಲ್ಲಿ ಸುದರ್ಶನ್ ಸಿಲ್ಕ್ ಆಪೋಸಿಟಲ್ಲಿ ಇದೆ. ಆಮೇಲೆ ಇನ್ನೊಂದು ಕೂಡ ನಾನು ತೋರಿಸ್ತೀನಿ, ಅದು ಕೂಡ ಶ ಬೂಟಿಕ್ ಬ್ಲೌಸಸ್ಸೇ. ನೋಡಿ, ಇ- ಇದು ಇವಾಗ ನಾನೆಲ್ಲ ತೋರಿಸ್ತಾ ಇದ್ದೇನೆ, ಇ- ಇದೆಲ್ಲ ರೆಡಿಮೇಡ್ ಬ್ಲೌಸಸ್ಸು. ನಿಮಗೆ ಯಾವ ಸೈಜ್ ಬೇಕೋ ಎಲ್ಲ ಥರದ್ದು ಸಿಗುತ್ತೆ. ನಾನು ಕೂಡ ಬ್ಲೌಸ್ ಕಲೆಕ್ಷನ್ಸ್ಗೆ ಸ್ಯಾರಿ ತೊಗೊಂಡಿದ್ದೆ, ಹಾಗಾಗಿ ಸ್ಯಾರಿಗೋಸ್ಕರ ಬ್ಲೌಸ್ನ ನಾನು ಹುಡ್ಕೋಕೆ ಈ ಥರ ಎಲ್ಲ ಹೋಗಿ ನಾನು ತೊಗೊಳ್ತಾ ಇದ್ದೆ. ಮುಂಚೆನೂ ಬೇರೆ ಕಡೆ ತೊಗೊಂಡಿದ್ದೆ, ಈ ಸರಿ ಇದು ಈ ಶಾಪ್ಗೆ ಬಂದಿರೋದು ಫಸ್ಟ್ ಟೈಮು. ನೋಡಿ, ಈ ಥರದಲ್ಲಿ ಎಲ್ಲ ಥರದ್ದು ಡಿಸೈನ್ ಇದೆ. ಸ್ಟಾರ್ಟಿಂಗ್ ಪ್ರೈಸು ಅವರು ಮುನ್ನೂರ ಐವತ್ತಿಂದ ಸ್ಟಾರ್ಟ್ ಆಗುತ್ತೆ, ಡಿಪೆಂಡ್ ಅಪಾನು ಡಿಸೈನು ಅಂತ ಹೇಳಿದರು. ಹಾಗೆ ಫೈವ್ ಹಂಡ್ರೆಡು ಇಂದ ಹಿಡಿದು ಮಿನಿಮಮ್ ಫೈವ್ ಹಂಡ್ರೆಡ್ ಅಂತ ಅಂತ ಅಂದರೆ ಅದು ಕೂಡ ಒಳ್ಳೆ ಡಿಸೈನ್ಸಲ್ಲಿ ಸಿಗುತ್ತೆ. ನಿಮ್ಗೆ ಇನ್ನೂ ಎಂಬ್ರಾಯ್ಡು ಆ ಥರ ಎಲ್ಲ ಬೇಕು ಅಂದರೆ ಒಂದು ಸಾವಿರ, ಎರಡು ಸಾವಿರ ಎಲ್ಲ, ಬಟ್ ತುಂಬ ಕಡಿಮೆ. ನೀವು ನಾವು ಯಾವಾಗಲೂ ಏನು ಬೂಟಿಕ್ ಬ್ಲೌಸ್ ಹೊಲ್ಸಿದ್ರೆ ನಾಲ್ಕು ಸಾವಿರ, ಐದು ಸಾವಿರ, because ನಾನೇ ಕೊಟ್ಟಿದ್ದೀನಿ. ಆ, ಎಷ್ಟು ರೇಟು ಅಂದರೆ ನೀವು ಎಂಬ್ರಾಯ್ಡ್ ಕೊಡ್ತಿರೋ ಅಥವಾ ಹ್ಯಾಂಡ್ ಮೇಡ್ ಕೊಡ್ತಿರೋ ಅಥವಾ ಮಿಷಿನ್ಸ್ ಮೇಡ್ ಕೊಡ್ತಿರೋ ಅದೆಲ್ಲ ಡಿಪೆಂಡ್ ಅಪಾನ್. ನೀವೇನಿಲ್ಲ ಅಂದರೆ ಒಂದು ನಾಲ್ಕು ಸಾವಿರ ಆ ಥರ ಎಲ್ಲ ಆಗುತ್ತೆ. ಬಟ್ ಅಷ್ಟು ಬಜೆಟು ನಮ್ಮ ಹತ್ರ ಇರಲ್ಲ ಎಲ್ಲ ಟೈಮಲ್ಲೂ. ತಿಂಗಳ ತೊಗೋಬೇಕು ಅಥವಾ ತಿಂಗಳಿಗೊಮ್ಮೆ ಇವಾಗ ಹಬ್ಬ ಅಂತ ಅಂದರೆ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ಇಲ್ಲಿ ಈ ಥರದ್ರಲ್ಲಿ ನಾವು ತೊಗೊಂಡ್ರೆ ನಮಗೂ ಕೂಡ ಅಫೋರ್ಡಬಲ್ ಪ್ರೈಸ್ ಇರುತ್ತೆ. ಒಂದು ಬ್ಲೌಸಲ್ಲ ನೀವು ನಾಲ್ಕೈದು ಬ್ಲೌಸ್ ತೊಗೋಬೋದು. ಸೊ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಇದೆಲ್ಲ ಸಿಂಪಲ್ ಸಿಂಪಲ್ ಡಿಸೈನೇ ಇತ್ತು. ಸೊ ನಮ್ಮಮ್ಮ ಅಲ್ಲಿ ನೋಡ್ತಾ, ಅವರು ಕೂಡ ನೋಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಇವಾಗ ಬೇಕು ಬ್ಲೌಸು ಅಂತ ಹೇಳಿ ನಾವು ಕೂಡ ಆ, ನೋಡ್ತಾ ಇದ್ದೀವಿ. ನೋಡಿ, ಅದು ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ನಾವು ತೊಗೊಂಡು ಒಂದೆರಡು ಒಂದು ತೊಗೊಂಡ್ವಿ, ಅಮ್ಮಂಗೆ ತೊಗೊಂಡು ಬಂದ್ವಿ. ಹಾಗೆ ಮತ್ತೆ ಮಲ್ಲೆ ಇಲ್ಲಿ ಮಲ್ಲೇಶ್ವರಂ ಮೇನ್ ರೋಡಲ್ಲೇ Shopping ಕೂಡ ಡ್ರೆಸ್ಸಸ್ ತೊಗೋಬೇಕು ಅಂತ ಹೇಳ ನೋಡ್ತಾ ಇದ್ವಿ. ನೋಡಿ, ಈ ಡ್ರೆಸ್ಸಸ್ ಎಲ್ಲ ಹೇಗಿದೆ. ಇದು ಕೂಡ ತುಂಬ ಚೆನ್ನಾಗಿ ಡ್ರೆಸ್ಸಸ್ ಇತ್ತು. ಅಮ್ಮ ಕೂಡ ತೊಗೋಬೇಕು ಅಂತ ತೊಗೊತಿದ್ರು. ಇವು ಸೆವೆನ್ ಹಂಡ್ರೆಡ್ ರುಪೀಸ್ ಅಂತ ಇದ್ರು. ಸೊ ನಾವು ಕೇಳಿದ್ವಿ, ಕೊ- ಕೊನೆಗೆ ಅವ್ರು ಸೆವೆನ್ ಹಂಡ್ರೆಡ್ ರುಪೀಸ್ ಮಾಡಿಕೊಟ್ರು. ಇದಕ್ಕೇನು ವೇಲು ಮತ್ತು ಟಾಪು ಪ್ಲಾಜಾ ಥರ ಇರುತ್ತೆ, ಚೆನ್ನಾಗಿರುತ್ತೆ ಡ್ರೆಸ್ ಎಲ್ಲ, ಡಿಸೈನ್ಸ್ ಎಲ್ಲ ಹೇಳಿ. ಇವಾಗ ನೋಡಿ, ಸ್ಕೈ ಬ್ಲೂ ನೋಡ್ತಾ ಇದ್ದಾರೆ. ಇದು ಡಿಸೈನ್ಸ್ ಅಂದರೆ ನಾರ್ಮಲ್ ಡಿಸೈನ್ಸೇ ಇರುತ್ತೆ. ಅಂದರೆ ಒಂದು ವೇಲ್ ಕೂಡ ಬರುತ್ತೆ, ಪ್ಯಾಂಟ್ ಇರುತ್ತೆ. ಸೊ ಕೂಡ ಸೆಟ್, ಇದು ಸೆಟ್ ಕೂಡ ಅವರು ಸೆವೆನ್ ಫಿಫ್ಟಿ ಅಂತ ಹೇಳಿದರು. ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಯೂಶ್ವಲಿ ನಾನು ಮಲ್ಲೇಶ್ವರಂಗೆ ಬಂದೆ ಏನಿಲ್ಲ ಅಂದರೂ ಕೂಡ ಒಂದು ನಾಲ್ಕೈದು ಡ್ರೆಸ್ಗಳು ತೊಗೊಂಡೋಗಿರ್ತೀನಿ, ಅಥವಾ ಎಷ್ಟು ಕಂಫರ್ಟಬಲ್ ಆಗುತ್ತೋ ನಾನು ಆ ಥರ ಎಲ್ಲ ಡ್ರೆಸ್ಗಳು ತೊಗೊಂಡು ಹೋಗ್ತೀನಿ. ಸೊ ಇದು ನಿಮಗೂ ಏನಾದರೂ ಬೇಕು ಅಂದರೆ ನೀವು ಕೂಡ ಈ ಥರ ಮಲ್ಲೇಶ್ವರಂಗೆ ಬಂದಾಗೆ ತೊಗೋಬೋದು. ನನಗಂತೂ ತುಂಬಾ ಖುಷಿ ಆಯಿತು ಈ ಥರ ಶಾಪಿಂಗ್. ಯೂಶ್ವಲಿ ನನಗೆ ಯಾವಾಗಲೂ ಶಾಪಿಂಗ್ ಆಗ್ತಾನೆ ಇರುತ್ತೆ. ಒಂದು ತಿಂಗಳಲ್ಲಿ ಒಂದು ಎರಡು ಸಾರಿ ಆದರೂ ನಾನು ಶಾಪಿಂಗಿಗೆ ಹೋಗಲೇಬೇಕು, ಏನಾದರೂ ಬೇಕೇ ಬೇಕಾಗುತ್ತೆ. Because ಮಕ್ಕಳು ಇರೋದ್ರಿಂದ ಮಕ್ಳಿಗೆ ಏನಾದರೂ ಅವ್ರ ಕಾಂಪಿಟೇಷನ್ ಅಂತೆ ಅದು ಅಂತೆ ಈ ಏನಾದರೂ ಒಂದು ಸ್ಕೂಲಿಂದ ಇದ್ದರೂ ಕೂಡ ನಾವು ಅವ್ರಿಗೆ ಸರ್ಚ್ ಮಾಡೋದಾಗಲಿ ತೊಗೊಳೋದಾಗಲಿ ಮಾಡಲೇಬೇಕು. ಹಾಗೆ ಮಕ್ಕಳಿರೋ ಮನೇಲಿ ನಾವೇನು ಮಾಡಬೇಕು, ಪೇರೆಂಟ್ಸ್ಗಳು ನಮ್ಗೆ ಗೊತ್ತಿರಲ್ಲ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ. ಹಾಗೆ ಬೆಂಗಳೂರಲ್ಲಿ ಅಂತ ಅಂದರೆ ನಾವು ಯೂಶ್ವಲಿ ಎಲ್ಲ ಕಡೆ ಶಾಪಿಂಗ್ ಇದ್ದೇ ಇರುತ್ತೆ, ಕಡಿಮೆ ರೇಟಲ್ಲಿ ನೋಡಿಕೊಂಡು ಹೋಗಿ ತೊಗೊಂಬರ್ತೀವಿ. ಸೊ ಆ ಥರ ಈಗ ನಾನು ಕೂಡ ನೋಡ್ತಾ ಇದ್ದೆ ಯಾವ ಸೂಟ್ ಆಗುತ್ತೆ ಅಂತ ಹೇಳಿ. ಅವರು ಒಂದು ಪೇರ್ ತೊಗೊಂಡ್ರು. ಅದಾದಮೇಲೆ ಇದು ರಾಖಿ ಹಬ್ಬಕ್ಕೆ ರಾಖಿ ತೊಗೊಳ್ಬೇಕು ಅಂತ ಹೇಳಿ ಅದು ಒಂದು ನೋಡ್ತಾ ಇದ್ವಿ. ನಕ್ಷ ಇವಾಗ ನಕ್ಷನೂ ಜೊತೆಗಿದ್ಲು, ಅವಳು ರಾಖಿ ಹಬ್ಬ ರಾಖಿದು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ರಾಖಿ ತೊಗೊಂಡ್ವಿ. ಹಾಗೆ ವರಮಹಾಲಕ್ಷ್ಮಿಗೆ ಕೂಡ ನಾವು ಅದು ವರಮಹಾಲಕ್ಷ್ಮಿಗೆ ಕು ತುಳು ಇದು ಲಕ್ಷ್ಮಿ ಕುಂದ್ರಿಸ್ಬೇಕು ಅಂತ ಹೇಳಿ ಕಳಸದ್ದು ಒಂದು ಸ್ಟ್ಯಾಂಡ್ ನೋಡಿದ್ವಿ. ಅವರು ಕೂಡ ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಹೇಳಿದ್ರು, ಬೇರೆ ಕಡೆ ಎಲ್ಲ ತ್ರೀ ಹಂಡ್ರೆಡ್ ಹೇಳ್ತವ್ರೆ. ಸೊ ನಾನೊಂದು ಟೂ ಟ್ವೆಂಟಿ ಕೊಟ್ಟೆ ಅನಿಸುತ್ತೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮಲ್ಲಿ ಅವೆರಡು ತುಗ್ಗ ಬಾಳೆ ದಿಂಡಿಡೋಕೆ ತೊಗೊಂಡೋಗಿದ್ದೆ. ಇದು ಬಾಳೆ ದಿಂಡದು ಇವಾಗ ಇದೆ, ಬೇಡ ಕಳ್ಸೋದು ಬೇಕು. ಕಳ್ಸೋದಾದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ನಿಮಗೆ. ಲಕ್ಷ್ಮಿನ ನೀವು ಒಂದು ಮಣೆ ಇಟ್ಟು ಅದ್ರ ಮೇಲೆ ಮತ್ತೆ ಇಡೋಕ್ಕಿಂತ ಈ ಥರ ಆದರೆ ಒಂದು ನಾರ್ಮಲ್ಲಾಗಿ ಒಂದು ಬ ಸಿಲ್ಕ್ ಬಟ್ಟೆ ಹಾಕಿ ಮೇಲೆ ಕಳಸ ಹಾಕಿ ಆಮೇಲೆ ನೀವು ಪ್ರತಿಷ್ಠಾಪನೆ ಮಾಡ್ಬೋದು ಕ ಲಕ್ಷ್ಮಿನ. ಸೊ ಹಾಗಾಗಿ ಅದು ಒಂದು ತೊಗೊಂಡ್ವಿ. ಅದಾದಮೇಲೆ ನಕ್ಷ ರಾಖಿ ತೊಗೋಬೇಕು ಅಂತ ಹೇಳಿದ್ಲು, ರಾಖಿ ಕೂಡ ನೋಡ್ತಾ ಇದ್ವಿ ನಾವು. ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ಸೆಲೆಕ್ಟ್ ಮಾಡ್ತಾಯಿದ್ಲು, ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ತೊಗೊಂಡ್ವಿ. ಅವಳಿಗೆ ಏನು ಬೇಕೋ ಅವಳು ಸೆಲೆಕ್ಟ್ ಮಾಡಿಕೊಂಡ್ಲು. ನೋಡಿ ರಾಖಿ ಈ ಥರ ಇಲ್ಲಿ ಬಂದು ಫ್ರೆಂಡ್ಶಿಪ್ ಬ್ಯಾಂಡ್ ಆದರೆ ನಾವು ಬಲ್ಕಾಗಿ ತೊಗೋಬೋದು. ಅಲ್ಲೇ ಆದರೆ ನಮ್ಮ ಶಾಪಲ್ಲಿ ಏನೋ ಒಂದೇ ಎರಡು ಅಂತ ಅಲ್ಲಿ ನಾವು ತೊಗೋಬೇಕಾಗತ್ತೆ. ಹಾಗೆ ಈ ಥರ ಶಾಪಿಂಗ್ ಕಾಂಪ್ಲೆಕ್ಸ್ ನಾವು ಶಾಪಿಂಗಿಗೆ ಬಂದರೆ ಬಂದರೆ ಹೋಲ್ಸೇಲಾಗಿ ನಾವು ತೊಗೋಬೋದು. ಅದಾದಮೇಲೆ ಮಮ್ಮಿನೂ ಕೂಡ ನೋಡ್ತಾಯಿದ್ರು ಯಾವ್ದು ತೊಗೋಬೇಕು ಏನು ಅಂತ ಹೇಳಿ. ಓಕೆ, ಸೊ ನಾನು ಕೂಡ ಒಂದೆರಡು ರಾಖಿ ತೊಗೊಂಡೆ, ನಮ್ಮ ಅಣ್ಣಂಗೆ ತೊಗೊಂಡೆ. ಸೊ ಅಲ್ಲಿ ನಕ್ಷ ಕೂಡ ನಕ್ಷಕ್ಕೆ ತೊಗೊಂಡ್ಲು, ಅದು ಕೂಡ ಅವಳಿಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡ್ಲು. ಮಲ್ಲೇಶ್ವರಂಗೆ ಬಂದರೆ ನಿಜವಾಗ್ಲೂ ಎಲ್ಲ ಕಡೆ ಆಗಲಿ ಹಬ್ಬ ಹರಿದಿನಗಳಲ್ಲಿ ಎಷ್ಟು ಜನ ಅಂದರೆ. ಆಮೇಲೆ ನಾನು ಹೇಳದ್ನಲ್ಲ ಇನ್ನೊಂದು ಕಡೆ ನಾನು ಬೂಟಿಕ್ ಬ್ಲೌಸ್ಗೆ ನಾನು ತೊಗೊಳಕ್ಕೆ ಬರ್ತೇನೆ ಅಂತ ಹೇಳಿ, ಅದೇ ಇದು ಬೂಟಿಕ್ ಬ್ಲೌಸು. ಲಾಸ್ಟ್ ಟೈಮಲ್ಲಿ ಇಲ್ಲಿ ಕೂಡ ತೊಗೊಂಡಿದ್ದೆ ನಾನು ಒಂದೆರಡು ಬ್ಲೌಸು, ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಮತ್ತೆ ತೊಗೊಳಕ್ಕೆ ಬಂದಿದ್ದೀನಿ ಇವಾಗ. ಅಮ್ಮ ತೊಗೋಬೇಕು ಅಂತ ಅಂದರು. ಈ ಇಲ್ಲಿ ನೋಡಿ ನಿಮಗೆ ಎಷ್ಟು ಕಲೆಕ್ಷನ್ ಅಂದರೆ ಅಷ್ಟು ಕಲೆಕ್ಷನ್ನು ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ನೋಡಿ ಎಲ್ಲ ಮೇಲೆಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಅದೆಲ್ಲ ಡಿಸೈನ್ಗಳು. ನೀವು ಬಟ್ಟೆ ಕೊಟ್ಟು ಸೀರೆ ಕೊಟ್ಟು ಅದನ್ನೆಲ್ಲ ಹೊಲ್ಸಿದ್ರೆ ಹೊಲ್ಸೋಕ್ಕಿಂತ ಈ ಥರ ರೆಡಿಮೇಡ್ ತೊಗೊಂಡ್ರೆ ನಿಮಗೂ ಕೂಡ ಎಲ್ಲ ಥರದ್ದು ಇದೆ. ನಾವು ಅಂತೀವಿ ನಮ್ಮ ಸೈಜ್ ಸಿಗಲ್ಲ ಹಾಗೆ ಹೀಗೆ ಅಂತ, ಆಲ್ಟ್ರೇಷನ್ ಕೂಡ ಅವ್ರು ಮಾಡಿಕೊಡ್ತವ್ರೆ. ಸೊ ಅಷ್ಟು ಚೆನ್ನಾಗಿ ನೋಡಿ ಎಲ್ಲ ಥರದ್ದು ಇದೆ. ನಿಮ್ಗೆ ಯಾವ ಕಲರ್ ಬೇಕು, ಡಿಸೈನ್ಸ್ ಬೇಕು, ಆಮೇಲೆ ಒಂದೇ ಥರದ್ದು ಇಲ್ಲ ಅಲ್ಲಿ ಡಿಸೈನ್ಸು.
ಹ್ಯಾಂಡ್ ಮೇಡ್ ಇದೆ, ಮೆಷಿನ್ ಮೇಡ್ ಇದೆ. ಸೊ ಪ್ರತಿಯೊಂದು ಕೂಡ ಇದೆ, ಪ್ಲೇನ್ ಬ್ಲೌಸ್ ಇದೆ. ಸೊ ನೋಡಿ, ಆಮೇಲೆ ನಿಮಗೆ ಬೇಕಾಗಿದ್ದ ಬ್ಲೌಸ್ ಕಪ್ಪು ಕಪ್ ಸೈಜ್ ಕೂಡ ಅವರು ಎಲ್ಲದು ಬ್ಲೌಸಲ್ಲಿ ಇಟ್ಟು ಕೂಡ ಹೊಲ್ದಿದ್ದಾರೆ. ಆಮೇಲೆ ತುಂಬ ಚೆನ್ನಾಗಿತ್ತು ಡಿಸೈನ್ಸ್ ಎಲ್ಲ. ಆಗಲಿ ನಾನು ಕೂಡ ಒಂದು ಎಷ್ಟೋ ತೋ ಬ್ಲೌಸಸ್ ನೋಡಿದೆ, ಹಾಗೆ ನಿಮಗೂ ಇಲ್ಲಿ ವಿ ತೋರಿಸ್ಬೇಕು ಅಂತಲೂ ಕೆಲವೊಂದೆಲ್ಲ ಬ್ಲೌಸಸ್ ತೋರಿದೆ, ನನಗೂ ಇಷ್ಟ ಆಯಿತು. ಈ ಸರಿ ನಮ್ಮಮ್ಮ ಒಂದು ತೊಗೊಂಡ್ರು, ನಾನು ಒಂದು ತೊಗೊಂಡೆ. ಇನ್ನೊಂದು ಕೇಳಿದೆ ನಾನು, ಸೊ ಅದು ಆ ಥರ ಸೈಜ್ ಸಾಫ್ಟ್ ಸಿಲ್ಕ್ ಇಲ್ಲ ಅಂದ್ರೆ, ಯಾಕಂದ್ರೆ ಲಾಸ್ಟ್ ಟೈಮ್ ತೊಗೊಂಡಿದ್ದು ಬ್ಲೌಸು ಅಮ್ಮಗೆ ಇನ್ನೊಂದು ಬೇಕು ಅಂತ ಹೇಳಿದ್ರು. ಬಟ್ ಅದು ಈ ತರಿಸಿದ್ದಿಲ್ಲ, ನೆಕ್ಸ್ಟ್ ಟೈಮಲ್ಲಿ ತರಿಸ್ತೀವಿ ಅಂತ ಹೇಳಿದ್ರು. ನೋಡಿ ಇವಾಗ ಕಾಣ್ತಾ ಇದೆಯಲ್ಲ ನೋಡಿ, ಎಲ್ಲ ಬೊಂಬೆಗೆಲ್ಲ ಹಾಕಿದ್ದಾರೆ. ಸೊ ಈ ಥರ ಪ್ರತಿಯೊಂದು ಡಿಸೈನ್ ಕೂಡ ಇದೆ. ಆಮೇಲೆ ಅವರು ಕಡಿಮೆನೂ ಮಾಡಿಕೊಡ್ತಾರೆ, ನೀವು ಒಂದು ಹೇ ರೇಟ್ ಕೇಳಿದ್ರೆ. ಸೊ ನಿಮ್ಗೆ ಯಾವ್ದು ಬೇಕೋ ಡಿಸೈನ್ ಮೇಲೆ ಹೋಗುತ್ತೆ, ಒಂದು ಡಿಸೈನ್ಗಿಂತ ಒಂದು. ಅದು ತುಂಬಾ ಚೆನ್ನಾಗಿತ್ತು ನೋಡಿ. ಇವಾಗ ಒಂದು ಗ್ರೀನ್ ಕಲರ್ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ. ಆಮೇಲೆ ಬ್ಲೂ ಕಲರು ಕೂಡ ನಾನು ನೋಡಿದೆ, ಅದು ಕೂಡ ಬ್ಲೌಸ್ ತುಂಬ ಚೆನ್ನಾಗಿತ್ತು. ಎಲ್ಲ ಥರದ್ದು ಡಿಸೈನ್ಸ್ ಇದೆ. ನಮಗೆ ನಾವು ಒಂದೇ ಡಿಸೈನ್ನ ಹುಡ್ಕೊಳ್ತಾ ಹೋಗ್ತೀವಿ. ಅಲ್ಲಿ ಎಲಿಫೆಂಟ್ ಡಿಸೈನ್ ಇರ್ಬೋದು, ಪಿಕಾಕ್ ಡಿಸೈನ್ಸ್ ಇರ್ಬೋದು. ನೋಡಿ ಅಲ್ಲಿ ಹೆಂಗೆ ಯಾವ ಥರ ಡಿಸೈನ್ ಕಾಣ್ತಾ ಇದೆ ಅಂದರೆ ಅಷ್ಟು ಬ್ಲೌಸಸ್ಗಳು, ಪ್ಲೇನ್ ಬ್ಲೌಸಸ್ಗಳು. ಆಮೇಲೆ ನೀವು ಆಫೀಸ್ ವೇರ್ ಹೋಗ್ತಿ ಹಾಕ್ಕೊಂಡು ಹೋಗ್ತೀರಾ ಆ ಥರ ಬ್ಲೌಸಸ್ಗಳು ನೋಡಿ, ಈ ಥರ ಎಲ್ಲ ಪ್ಲೇನ್ ಬೌ ಬ್ಲೌಸಸ್ ಎಲ್ಲ ಇದೆ. ಸೊ ನಾನು ಅದಕ್ಕೋಸ್ಕರ ಅಂತಲೇ ಎಲ್ಲರಿಗೂ ಅಟ್ಲೀಸ್ಟು ಓ ಅವ್ರಿಗೂ ಏನಾದರೂ ಗೊತ್ತಾಗಿಲ್ಲ ಅಂದರೆ ಅಟ್ಲೀಸ್ಟ್ ಬಂದು ತೊಗೋಬೋದು ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದು. ಬೇಕಾದರೆ ನಾನು ಅವ್ರನ್ನ ಆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ ನೋಡಿ ಇವಾಗ ಚಾ ಫಸ್ಟ್ ಚಾಯ್ಸ್ ಅಂತ ಹೇಳಿ. ಸೊ ಇದು ಆಮೇಲೆ ನಿಮಗೆ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಒಂದೇ ಬ್ಲೌಸ್ ಅಂದರೆ ನಾವು ಅಟ್ಲೀಸ್ಟ್ ಹುಡುಕ್ಬೋದು. ನೋಡಿ ಯಾವ ಥರ ಡಿಸೈನ್ಸ್ ಇದೆ ನೋಡಿ, ಇಲ್ಲಿ ಗೋಲ್ಡ್ ಕಲರ್ ಒಂದು ಡಿಸೈನ್ಸ್ ಯಾವ ಥರ ಇದೆ. ಒಂದು ಡಿಸೈನಲ್ಲಿ ಹತ್ತು ಕಲರ್ಸ್ ಆ ಥರ, ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ನಿಮಗೆ ಆ ಕಲರ್ಸಲ್ಲಿ ಈ ಡಿಸೈನ್ ಬೇಕು ಅಂದರೂ ಇರುತ್ತೆ, ಅಥವಾ ಈ ಡಿಸೈನಲ್ಲಿ ಆ ಕಲರ್ ಬೇಕು ಅಂದ್ರೂ ಇರುತ್ತೆ. ಬೇಡ ಅಂದರೆ ಕ್ಲಾತ್ ತೊಗೊಂಡು ಕೂಡ ಹೊಲಿಸ್ಬೋದು, ಅವ್ರು ಒನ್ ಡೇ ಹೊಲ್ದು ಕೊಡ್ತಾರೆ. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಬೇಬಿ ಪಿಂಕು, ಎಷ್ಟು ಚೆನ್ನಾಗಿದೆ ಬ್ಲೌಸು ಅಂದರೆ ಅಷ್ಟು ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು. ಬಟ್ ನಾನು ಬೇರೆ ಬ್ಲೌಸ್ ತೊಗೊಂಡಿದ್ದೆ ಅಂತ ಹೇಳಿ ಇದನ್ನು ತೊಗೊಳ್ಳಿಲ್ಲ, ನೆಕ್ಸ್ಟ್ ಟೈಮಲ್ಲಿ ನೋಡಿದ್ರಾಗತ್ತೆ ಅಂತ ಹೇಳಿ. ಆಮೇಲೆ ಇಲ್ಲೊಂದು ನೋಡಿ ರೆಡ್ ಕಲರ್ ಒಂಥರ ಇದ್ರ ಕಲರ್ ಎಲ್ಲ ಇಟ್ಕೊಂಡಿದ್ದೀನಿ, ಮತ್ತು ಮಿರರ್ದು ಎಲ್ಲ ಇದೆ, ಗ್ಲಾಸಸ್ ಎಲ್ಲ ಇದೆ. ಸೊ ಇದು ಕೂಡ ನಾರ್ಮಲ್ ಕಾಟನ್ ಸ್ಯಾರಿಗೆ ತುಂಬ ಸೂಟ್ ಆಗುತ್ತೆ ನಮಗೆ. ಸೊ ಇಲ್ಲೊಂದು ಬ್ಲೂ ಕಲರ್ ಕೂಡ ನಾನು ತೋರಿಸ್ತಾ ಇದ್ದೀನಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಎಷ್ಟು ಡಿಸೈನ್, ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂದರೆ ಇದು ಮದುವೆಯಲ್ಲಿ ಫಂಕ್ಷನ್ ಎಲ್ಲ ಹಾಕೊಂಡು ಹೋಗೋಕೆ ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಸೊ ನೋಡಿ ಇದು ಒಂದು ಡಿಸೈನ್ಸ್ ಅಂದರೆ ಎಲ್ಲ ಮಣಿ, ಸ್ಮಾಲ್ ಸ್ಮಾಲ್ ಮಣಿ ಕೂಡ ಎಲ್ಲ ಅವ್ರ ಪ್ಯಾಟ್ರನ್ಸಲ್ಲಿ ಇದು ಮಾಡಿಕೊಂಡು ಸ್ಟಿಚ್ ಮಾಡಿದ್ದಾರೆ, ಅವರೇ ಸ್ಟಿಚ್ ಮಾಡ್ತಾರಂತೆ. ಸೊ ಇದು ಒಂದು ಪ್ಲೇನ್ ಬ್ಲೌಸು, ನಾರ್ಮಲಾಗಿ ನಾವು ಒಂದು ನಾರ್ಮಲ್ ಸ್ಯಾರಿ ಉಟ್ಕೊಂಡಾಗ ಪ್ಲೇನ್ ಬ್ಲೌಸು. ಸೊ ಈ ಥರ ಎಲ್ಲ ಬ್ಲೌಸಸ್ ಇದೆ. ಸೊ ಅದಕ್ಕೆ ಅಂತ ನಾನು ನನಗೆ ಎಷ್ಟು ಬೇಕೋ ನಾನು ಅಷ್ಟು ಡಿಸೈನ್ ತೋರಿಸ್ತೀನಿ. ಇದು ನಮ್ಮಮ್ಮ ತೊಗೋಬೇಕು ಅಂತ ಅಂದ್ಕೊಂಡ್ರು, ಈ ಬ್ಲೌಸ್ ತೋರಿಸ್ತಿದ್ನಲ್ಲ, ಸೊ ಬೇರೆ ಡಿಸೈನಲ್ಲಿ ತೊಗೊಂಡ್ರು ಅವ್ರು, ಬಟ್ ಕಲರೆಲ್ಲ ಇದೆ, ಅವರು ಇನ್ನೊಂದು ಡಿಸೈನ್ ತೊಗೊಂಡ್ರು. ಸೊ ನೋಡಿ ಇದು ಎಷ್ಟು ಚೆನ್ನಾಗಿದೆ ಡಿಸೈನ್ಸ್, ಒಂಥರ ಯಾವುದು ಕಳಶ ಥರ ಮಾಡಿದ್ದಾರೆ ಡಿಸೈನ್ಸು. ಸೊ ಫ್ಲವರ್ ಒಂದೆರಡಿದೆ ನೋಡಿ, ಈ ಥರ ಸ್ಟೋನ್ ಎಲ್ಲ ಹಾಕಿ ಸ್ಮಾಲ್ ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿತ್ತು, ಎಸ್ಪೆಷಲಿ ನನಗೆ ಇಷ್ಟ ಆಯಿತು. ಆಮೇಲೆ ನೋಡಿ ಈ ಥರ ಒಂದು ಡಿಸೈನ್, ನಾರ್ಮಲ್ ಡಿಸೈನು. ನೀವು ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಇದು ಮಾಡೋಕ್ಕೆ ಹುಡ್ಕೋಕೆ ಹೋದರೆ ಆಗಲ್ಲ. ಈಗ ನಾನು ಇದೊಂದು ತೊಗೊಂಡೆ ನೋಡಿ, ಇದು ಈ ಬ್ಲೌಸು ನಾನು ತೊಗೊಂಡಿದ್ದು ಇವಾಗ.
ಕುಚ್ಚೆಲ್ಲ ಸ್ವಲ್ಪ ಲಾಂಗ್ ಕುಚ್ಚು ಮಾಡಿದ್ದಾರೆ. ಸೊ ಅದು ಕೂಡ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಒಂದಿನ ಅದನ್ನು ತೊಗೊಂಡೆ. ಆ ಥರ ಬ್ಲೌಸ್ ನನ್ನ ಹತ್ರ ಯಾವುದೂ ಇದ್ದಿದ್ದಿಲ್ಲ. ಆಮೇಲೆ ಅದನ್ನು ಅವ್ರಿಗೆ ಕೇಳ್ತಾ ಇದ್ದೆ ನಾನು, ಯಾವುದು ಬ್ಲೌಸು ನೋಡಿ. ಮತ್ತೆ ಬ್ಲೌಸ್ನ ತೋರಿಸ್ತಾ ಇದ್ದೀನಿ, ಆವಾಗಲೂ ತೋರಿಸಿದ್ದೆ, ಇನ್ನೂ ಮತ್ತೆ ಇಷ್ಟ ಆಯಿತು, ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ.
ಏ ಚೆನ್ನಾಗಿತ್ತು ಲಕ್ಷ, ಇದು ನಾನು ಹೇಳ್ತೇನೆ ನೋಡಿ.
ಸೊ ಎಲ್ಲರಿಗೂ ನೀವು ನೋಡ್ಕೊಳ್ಳಿ ಯಾವ ಥರ ಬ್ಲೌಸಸ್ ಎಲ್ಲ ಇದೆ ಅಂತ.
ಇಲ್ಲಿ ಯಾವ ತರ ಬೀಡ್ಸ್ ಗೊತ್ತಾ ಇದು? ಇಲ್ಲಿ ಫುಲ್ ಆಲ್.
ನಿಮ್ಗೆ ಬೇಕು ಅಂದರೆ ನೀವು ಬಂದು ಫಸ್ಟ್ ಚಾಯ್ಸು ಮಲ್ಲೇಶ್ವರಂ ಅಂತ ಹೇಳಿ
ಹಾ, ಇದೆಲ್ಲ ಸ್ಮಾಲ್ ಸ್ಮಾಲ್ ಮರಿ ತರ ಹ್ಮ್ ಇದು ತಕೊಂಡಿರೋ.
ಇದೆಲ್ಲ ಟೀಚರ್ ಎಲ್ಲ.
ನೆಕ್ಸ್ಟ್ ಟೈಮ್ ಅಲ್ಲಿ ನಾನೇ ಬಂದಾಗ ಈ ತರ ಕೊಡ್ಸೋಣ.
ಬ್ಲೌಸ್ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ.
ಹಾ, ಫೋಟೋ ತಕೊಂಡಾರ ನಾನು.
ನನಗನ್ಸಿದ ಮಟ್ಟಿಗೆ ತುಂಬ ಚೆನ್ನಾಗಿ ಎಲ್ಲ ಥರದ್ದು
ಅದರಲ್ಲಿ ಯಾವ್ದು ಗೊತ್ತಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು ನಕ್ಷ.
ಕಲೆಕ್ಷನ್ಸ್ ಇದೆ.
ಹಾ.
ಯಾಕೆಂದರೆ ನಾನು ನೋಡ್ದಂಗೆ ಎಷ್ಟೋ ಜನ ಕಸ್ಟಮರ್ಸ್ ಬರ್ತಾಯಿದ್ರು ತೊಗೊಳಕ್ಕೆ.
ಆ ತರದ ಅದ್ ರೆಡಿ ಮಾಡ್ಸಿರೋದು ಮೇಡಮ್ ಬಟ್ಟೆಗೆ.
ಯಾಕೆಂದ್ರೆ ನಾನು ಕೂಡ ಇದು ಬಂದು ತೊಗೊಂಡೋಗಿ, ಹಾಗೆ ನಾನು ಎರಡು ಬ್ಲೌಸ್ನ ತೊಗೊಂಡೆ, ಅಮ್ಮಗೊಂದು ನನಗೊಂದು. ತುಂಬ ಇಷ್ಟ ಆಯಿತು. ಹೋಪ್ ನಿಮಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಬೇಕು ಅಂದರೂ ಕೂಡ ನೀವು ಬಂದು ಮಲ್ಲೇಶ್ವರಂ ಫಸ್ಟ್ ಚಾಯ್ಸ್ ಅಂತ ಹೇಳಿ ಬೈ ಮಾಡಿ. ಬೇಕು ಅಂದರೆ ಎಲ್ಲ ಥರದ್ದು ಡಿಸೈನ್ ಇದೆ, ನಿಮ್ಗೆ ಯಾವ ಡಿಸೈನ್ ಬೇಕೋ ಅವ್ರು ಬೇಕಾದರೆ ತರಿಸಿ ಹೊಲ್ಸ್ಕೊಡ್ ತರಿಸಿ ಹೊಲ್ದು ಕೊಡ್ತವ್ರೆ. ಹಾಗೆ ಅಲ್ಲಿ ಬಟ್ಟೆ ಕೂಡ ಇತ್ತು, ಕ್ಲಾತು, ನಿಮ್ಗೆ ಯಾವ ಡಿಸೈನ್ ಬೇಕು ಅಂತ ಹೇಳಿ ನೀವು ಕೂಡ ಹೋ ಅವ್ರಿಗೆ ಹೇಳಿದ್ರೆ ಸೊ ಅವರು ಒನ್ ಡೇಯಲ್ಲಿ ಕೊಡ್ತಾರೆ. ಸೊ ನೋಡಿ, ಆಮೇಲೆ ಮಲ್ಲೇಶ್ವರಂದಲ್ಲಿ ನನಗೆ ಆಮೇಲೆ ಒಂದೆರಡು ಟಾಪ್ಗಳು ಬೇಕಿತ್ತು, ಟಾಪ್ಗಳು ನೋಡ್ತಾ ಇದ್ದೆ. ಸೊ ನಾನು ಕೂಡ ಒಂದು ಒಂದು ತ್ರೀ ಟಾಪ್ಸು, ಯಾಕೆ ಒಂದು ಟೂ ಟಾಪ್ಸ್ ತೊಗೊಂಡೆ, ಅಮ್ಮ ಒಂದು ತೊಗೊಂಡ್ರು, ಯೆಲ್ಲೋ ಕಲರ್ ಬ್ಲ್ಯಾಕ್ ಕಲರ್ ಒಂದು ತೊಗೊಂಡೆ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಇಲ್ಲಿ ಬಂದರೆ ಮಲ್ಲೇಶ್ವರಂಗೆ ಬಂದರೆ ಒಂಥರ ತಲೆ ಕೆಟ್ಟೋಗುತ್ತೆ, ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಹೇಳಿ ಅಷ್ಟು ಕಲೆಕ್ಷನ್ಸ್ ಇರುತ್ತೆ. ಅಂದರೆ ಅದಕ್ಕೋಸ್ಕರ ಅಂತ ನಾವು ಶಾಪಿಂಗ್ ಅಂತ ಬಂದಾಗ ಇದನ್ನೇ ತೊಗೊತೀವಿ ಅಂತ ಬರಬಾರ್ದು, ಸುಮ್ಮನೆ ಶಾಪಿಂಗ್ ಮಾಡ್ತೀವಿ ಅಂತ ಬರಬೇಕು. ಯಾವುದು ನಮಗೆ ಕಂಫರ್ಟಬಲಾಗಿ ಅನಿಸುತ್ತೋ ಅಥವಾ ಆಫರ್ಡಬಲ್ ಪ್ರೈಸ್ ಅನಿಸುತ್ತೋ ನಾವು ಅದನ್ನು ತೊಗೊಂಡೋಗ್ಬೇಕು. ನಾನು ಯೂಶ್ವಲಿ ಶಾಪಿಂಗ್ ಜಾಸ್ತಿ ಮಾಡೋದು ಮಲ್ಲೇಶ್ವರಂದಲ್ಲೇ. ಇನ್ನು ಚಿಕ್ಕಪೇಟೆ, ಶಿವಾಜಿನಗರ ಆ ಥರ ಎಲ್ಲ ಬಿಟ್ಟರೆ ಶಾಪಿಂಗ್ ಬರೋದು ಹತ್ತಿರ ಆಗುತ್ತೆ ಅಂತ ಹೇಳಿ ನನಗೆ ಶಾಪಿಂಗ್ ಬಂದರೆ ಎಲ್ಲ ಥರದ್ದು ಸಿಗುತ್ತೆ. ನಿಮಗೇನು ಒಂದೇ ಥರ ತೊಗೋಬೇಕು ಅಂತ ಏನಿಲ್ಲ. ನಮಗೆ ಡ್ರೆಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಅಥವಾ ಇನ್ನೊಂದು ಯಾವುದಾದ್ರೂ ತೊಗೋಬೇಕು ಅಂದರೂ ಕೂಡ ನಾನು ಮಲ್ಲೇಶ್ವರಂಗೆ ಬಂದೇ ಪರ್ಚೇಸ್ ಮಾಡೋದು. ಅದಕ್ಕೆ ಈ ವ್ಲಾಗಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಈ ವ್ಲಾಗ್ ಮಾಡಿದೆ. ನೋಡಿ, ನಾನು ಯೆಲ್ಲೋ ಕಲರ್ ಒಂದು ಡ್ರೆಸ್ ತೊಗೊಂಡೆ, ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದು ಇಲ್ಲಿ ಅಮ್ಮ ಅಮ್ಮ ನೋಡ್ತಾಯಿದ್ರು, ಅವರು ಕೂಡ ಒಂದೆರಡು ಡ್ರೆಸ್, ಅವರು ಕೂಡ ಎರಡು ಡ್ರೆಸ್ ತೊಗೊಂಡ್ರು, ಡಿಸೈನ್ ಚೆನ್ನಾಗಿದೆ ಅಂತ ಹೇಳಿ ಅವ್ರಿಗೂ ಇಷ್ಟ ಆಯಿತು.
ಓಕೆ, ಎರಡು, ಓಕೆ, ಒಂದು ಡ್ರೆಸ್ ತೊಗೊಂಡ್ರು, ಟೋಟಲಿ ತ್ರೀ ತೊಗೊಂಡ್ವಿ ಅನಿಸುತ್ತೆ. ಇಷ್ಟ ಆಯಿತು, ಅವ್ರದ್ದು ಕೂಡ ತೊಗೊಂಡ್ರು. ಆಮೇಲೆ ಕೆಲವ್ರು ಏನು ಮಾಡ್ತವ್ರೆ, ಎಕ್ಸ್ಚೇಂಜ್ ಅಟ್ಲೀಸ್ಟ್ ಸೈಜ್ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡೋಕೆ ಹೇಳ್ತಾರೆ. ಕೆಲವು ಕಡೆ ಸೈಜ್ ಎಲ್ಲ ಎಕ್ಸ್ಚೇಂಜ್ ಮಾಡೋಕ್ಕಿರಲ್ಲ. ಹಾಗೆ ಎಲ್ಲಿ ಎಕ್ಸ್ಚೇಂಜ್ ಮಾಡೋಕ್ಕಿರುತ್ತೆ ಅಲ್ಲಿ ಮಾತ್ರ ನಾವು ಪರ್ಚೇಸ್ ಮಾಡೋದು. ಹಾಗೆ ನೋಡಿ, ಅಲ್ಲಿ ಬರುವಾಗನೇ ಒಂದೆರಡು ತೋರಣಗಳು, ಬಾಗಿಲು ತೋರಣಗಳು, ಡಿಸೈನ್ಸ್ಗಳು ಕಂಡು ಅದು ಕೂಡ ಒಂದು ಸ್ವಲ್ಪ ನಾನು ವಿಡಿಯೋ ಮಾಡಿಕೊಂಡೆ. ಸೊ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡೋದು. ಆಮೇಲೆ ಕೆಲವೊಂದು ಫೋಟೋಗ್ರಾಫಿಗೆಲ್ಲ ನಂಗೆ ತುಂಬಾ ಇಷ್ಟ. ನಾನು ಯಾವುದೇ ಪ್ಲೇಸ್ಗೆ ಹೋದರೂ ಕೂಡ ಕೆಲವೊಂದು ವಿಡಿಯೋ ಆಗಲಿ ಮತ್ತು ಫೋಟೋಸ್ ಆಗಲಿ ಕ್ಯಾಪ್ಚರ್ ಮಾಡ್ತೇನೆ. ಸೊ ಹಾಗಾಗಿ ಇದು ಕೂಡ ನಾನು ನೋಡಿದೆ, ನೋಡ್ತಾ ಇದ್ದೆ ನಾನು ಡಿಸೈನ್ಸ್ ಏನು ಅಂತ ಹೇಳಿ, ಚೆನ್ನಾಗಿದೆ ಅಂತ ಹೇಳಿ. ಆಲ್ರೆಡಿ ತೊಗೊಂಡಿದ್ದೆ, ಮತ್ತು ಇದೇನೋ ತುಂಬ ಡಾರ್ಕ್ ಕಲರ್ ಇದೆ ಅಂತ ಹೇಳಿ ಮತ್ತೆ ನೋಡ್ತಾ ಇದ್ದೆ ನಾನು. ಇದನ್ನೇನು ತೊಗೊಳ್ಳಿಲ್ಲ, ಜಸ್ಟ್ ನೋಡಿದೆ. ಹಾಗೆ ಮತ್ತು ಸ್ಟಿಕ್ಕರ್ ಕೂಡ ತೊಗೋಬೇಕಿತ್ತು. ಹಾಗೆ ಬರುವಾಗ ಅಲ್ಲೇ ಸ್ಟಿಕ್ಕರ್ಸ್ ಎಲ್ಲ ಇತ್ತು, ಸ್ಟಿಕ್ಕರ್ಸ್ ಕೂಡ ನಾನು ಪರ್ಚೇಸ್ ಮಾಡಿದೆ. ಹಾಗೆ ನಕ್ಷಗೂ ಬೇಕಿತ್ತು, ಅವಳು ಕೂಡ ಪರ್ಚೇಸ್ ಮಾಡಿದ್ಲು. ಅಮ್ಮಗೂ ಸ್ಟಿಕ್ಕರ್ಸ್ ಬೇಕಿತ್ತು, ಅವರು ತೊಗೊಂಡ್ರು ಯಾವ್ಯಾವ ಡಿಸೈನ್ಸ್ ಬೇಕು ಅಂತ ಹೇಳಿ. ನಾವು ಹೆಂಗೆ ಅಲ್ವಾ, ಏನಾದರೂ ಒಂದು ತೊಗೊಳಕ್ಕೆ ಬಂದರೆ ನಾವು ಒಂದನ್ನೇ ನೋಡ್ಕೊತ ಬರಲ್ಲ, ಯಾವುದು ಸಿಗುತ್ತೋ ತೊಗೊಳ್ತಾ ಬರ್ತೀವಿ. ಹಾಗೆ ನೀವು ಕೂಡ ಹಾಗೆ ಅಲ್ವಾ? ಸೊ ನಿಮಗೂ ಕೂಡ ನೀವು ಹಾಗೆ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನಗೆ ನಾನು ಯಾವಾಗಲೂ ಯಾವ್ದಾರು ಶಾಪಿಂಗಿಗೆ ಹೋದ್ರಾಗೆ ಒಂದೇ ಐಟಮ್ಗೆ ಹೋಗೋದೇ ಇಲ್ಲ, ಯಾವ್ದು ಬೇಕಾದರೂ ತೊಗೊಳ್ತೀನಿ, ಇಷ್ಟ ಆದರೆ ಬೈ ಮಾಡ್ತೀನಿ. ಯಾಕೆಂದರೆ ನಾವು ಹೋಗೋದೇ ಹಾಗೆ ಅಲ್ವಾ. ಯಾಕೆಂದರೆ ಯಾವುದಾದ್ರೂ ಒಂದು ಶಾಪಿಂಗಿಗೆ ಅಂತ ಹೋದರೆ ಒಂದಕ್ಕೆ ಸ್ಟಿಕ್ ಆಗಿರಲ್ಲ, ನಾವೆಲ್ಲದನ್ನು ತೊಗೊಳ್ತೀವಿ. ಹಾಗೆ ಅಮ್ಮ ಎಲೆ ಬೇಕು ಅಂತ ಹೇಳಿ ಎಲೆ ತೊಗೊಂಡ್ರು. ಎಲೆ ತೊಗೊಂಡಾದ್ಮೇಲೆ ಪಕ್ಕಕ್ಕೆ ಇಲ್ಲಿ ನಾವೇನು ನೋಡಿ ನಿಮ್ಮನ್ನು ತೋರಿಸ್ತಾ ಇದ್ದೀನಿ ನಾನು ವರಮಹಾಲಕ್ಷ್ಮಿಗೆ ಎಷ್ಟು ಪರ್ಚೇಸ್ ಮಾಡ್ತವ್ರೆ ಜನ ಅಂತ ಅಂದರೆ ಅಷ್ಟು ಪರ್ಚೇಸ್ ಮಾಡ್ತಾರೆ. ಒಂದೇ ಒಂದು ಕ್ಲಿಪ್ ನಾನು ತೋರಿಸ್ತೀನಿ ನೋಡಿ.
One four fifty.
ಯಾವ ಥರ ಪರ್ಚೇಸ್ ಮಾಡ್ತವ್ರೆ ಅಂದರೆ ಅವ್ರಿಗೂ ಪುರ್ಸೊತ್ತೇ ಇರಲ್ಲ, ಅಷ್ಟೆಲ್ಲ ಪರ್ಚೇಸ್ ಮಾಡ್ತಾರೆ. ಮತ್ತು ಡಿಸೈನ್ ಮಾತ್ರ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ನಾವು ವರ್ಮ ವರಮಹಾಲಕ್ಷ್ಮಿ ಕುಂದ್ರಿಸ್ದಾಗೆ ನಮಗೆ ಡಿಸೈನ್ ಡಿಸೈನ್ ಈ ಥರ ಎಲ್ಲ ನಾವು ಗಿಫ್ಟಾಗಿ ಕೊಡ್ಬೋದು. ಆಮೇಲೆ ಬೇಕು ಅಂದರೆ ಒಂದು ಸ್ಮಾಲ್ ಸ್ಮಾಲ್ ಒಂದು ನಾನು ಇವಾಗ ತೋರಿಸ್ತೇನೆ ನೋಡಿ, ಈ ಥರ ತಟ್ಟೆ ಎಲ್ಲ ತುಂಬ ಚೆನ್ನಾಗಿ ಡಿಸೈನ್ ಸಿಗುತ್ತೆ. ಫ್ರೂಟ್ಸ್ ಹಾಕಿಡ್ಬೋದು, ಅಥವಾ ನಾವು ತಿಂಡಿಗಳು ಹಾಕಿರ್ತೀವಲ್ಲ, ಚಕ್ಲಿ, ಕೋಳ್ಬಳೆ ಈ ಥರ ಎಲ್ಲ ಹಾಕಿಡ್ಬೋದು. ಸೊ ನಾನು ತೊಗೊಳ್ಳಿಲ್ಲ, ಬಟ್ ನಾನು ಆಲ್ರೆಡಿ ನನ್ನ ಹತ್ರ ಇತ್ತು ಅಂತ ಹೇಳಿ ನಾನೇನು ಪರ್ಚೇಸ್ ಮಾಡಲಿಲ್ಲ. ನೋಡ್ತಾ ಇದ್ದೆ ಯಾವ್ದಾದ್ರು ಡಿಸೈನ್ ಸಿಗುತ್ತಾ ಅಂತ ಹೇಳಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಾಲ್ಕು ಕಡೆ ಒಂಥರ ಗಿಫ್ಟ್ ಕೊಡೋಕ್ಕೂ ತುಂಬ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ನೋಡಿದೆ ನಾನು ಹಸುದು, ಅದು ಮಾತ್ರ ಇನ್ನೂ ಕ್ಲಾಸಿಕ್ಕಾಗಿತ್ತು ನೋಡಿ. ಎಷ್ಟು ಕ್ಲಾಸಿಕ್ಕಾಗಿ ಅಂದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಸೊ ಇದು ಅವ್ರು ಹೇಳಿದ್ರು ಒಂದು ಒನ್ ಫಿಫ್ಟಿ ಆ ಥರ ಎಲ್ಲ ಹೇಳಿದ್ರು, ಬಟ್ ನಾನು ಪರ್ಚೇಸ್ ಮಾಡಲಿಲ್ಲ. ಸೊ ಹಾಗೆ ನೋಡಿದೆ ನಾನು, ಈ ಅದು ನಿಮ್ಗೆ ತೋರಿಸ್ಬೇಕು ಅಂತಲೇ ನಾನು ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಎರಡು ಹಸುಗಳು ಥರ, ಅದು ಒಂಥರ ರೆಡ್ ಕಲರ್ ಡಾರ್ಕಾಗಿ ಕಾಣುತ್ತೆ. ಆಮೇಲೆ ಬೇರೆ ಥರದ್ದೆಲ್ಲ ಇತ್ತು, ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ. ಸಣ್ಣದು ಸ್ಟಿಕ್ ಒಂಥರ ಸ್ಟೂಲು, ಚಿಕ್ಕ ಚಿಕ್ಕ ಸ್ಟೂಲ್ ಅಂದರೆ ನಮಗೆ ಸ್ಮಾಲ್ ದೀಪಗಳಿಡಲ್ಲ, ಆ ಥರ ಇದ್ರ ಮೇಲೆ ದೀಪಗಳಿಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಯಿತು.
ಹಾಗೆ ಅಮ್ಮ ಕಿವಿ ತೊಗೋಬೇಕು ಅಂತ ಹೇಳಿದ್ರು. ನಾಗಿ ಕಿವಿ ಇದು ಅದೇ ದಾರಿಯಲ್ಲಿ ಹಾಗೆ ಈ ಥರ ಎಲ್ಲ ಕಲೆಕ್ಷನ್ಸ್ ಇತ್ತು. ಸ್ವಲ್ಪ ಫ್ರೂಟ್ಸ್ ತೊಗೋಬೇಕಿತ್ತು ಅಂತ ಹೇಳಿದ್ರು. ಫಸ್ಟು ಫ್ರೂಟ್ಸ್ ತೊಗೊಂಡ್ವಿ. ಹಾಗೆ ಕಿವಿ ಓಲೆ ತೊಗೋಬೇಕು ಅಂತ ಹೇಳಿ ಪಕ್ಕದಲ್ಲಿ ಓಲೆ ಕೂಡ ಬಂದ್ವಿ. ನೋಡಿ ಇವಾಗ ಕಿವಿ ಓಲೆದು ನೋಡ್ತಾ ಇದ್ದೀವಿ ನಾನು. ಎಷ್ಟು ಚೆನ್ನಾಗಿದೆ ಎಲ್ಲ ಡಿಸೈನ್ಸ್ ಎಲ್ಲ. ಇದು ಕೂಡ ನಾನೊಂದು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ಯಾವುದಾದ್ರೂ ತೊಗೊಳ್ಳಿ, ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾಯಿದ್ರು. ಸೊ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ನಾವು ಎಲ್ಲಿ ಅಂದರೆ ಈ ಮುನ್ನೂರು ಇನ್ನೂರು ರೂಪಾಯಿ ಕೊಟ್ಟು ತೊಗೊಳೋಕ್ಕಿಂತ ಸೊ ಈ ಥರ ಹಿಂಗೆ ಹೊರ್ಗಡೆ ಬಂದಾಗ ನಾವು ಹಂಡ್ರೆಡ್ ರುಪೀಸು ಆ ಥರ ಎಲ್ಲ ಇರುತ್ತೆ. ಎಷ್ಟು ಬೇಕಾದರೂ ಬೈ ಮಾಡ್ಕೋಬೋದು. ಅಮ್ಮ ಒಂದು ಎರಡು ಜೊತೆ ತೊಗೊಂಡ್ರು, ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಅಲ್ವಾ ಡಿಸೈನ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾವು ಯಾವಾಗಲೂ ಕಾಟನ್ ಸೀರೆ ಉಟ್ಕೊಂಡಾಗೆ ಅಥವಾ ನಾರ್ಮಲಾಗಿ ಹಬ್ಬ ಹುಣ್ಣಿಮೆ ಬಂದಾಗೆ ಗೋಲ್ಡ್ಗಿಂತ ಈ ಥರ ಒಂದು ಆ್ಯಂಟಿಕ್ ಪೀಸ್ ಥರ ಅಂತ ಹೇಳಿ ತುಂಬ ಕಲೆಕ್ಷನ್ಸ್ ಮಾಡ್ತೀವಿ. ಆಮೇಲೆ ನಾವು ಅದಾದಮೇಲೆ ಪಾನಿಪುರಿ ಮತ್ತು ದಹಿ ಪೂರಿನ ಆರ್ಡ್ರ್ ಮಾಡಿಕೊಂಡು ಅಲ್ಲೇ Malleswaramದಲ್ಲೇ ತಿಂದ್ವಿ. ನಕ್ಷ ಕೂಡ ಐಸ್ ಕ್ರೀಮ್ ಆರ್ಡ್ರ್ ಮಾಡಿಕೊಂಡು ಅವಳು ಕೂಡ ತಿಂದಳು. ಸೊ ಅದು ಮುಗಿಸ್ಕೊಂಡು ಹಾಗೆ ಏನು ಬೇಕೋ ಇನ್ನೊಂದು ಸ್ವಲ್ಪ ಹೊತ್ತೆಲ್ಲ Shopping ಮಾಡಿಕೊಂಡು ಬಂದ್ವಿ. ಇನ್ನು ಕೆಲವೊಂದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಮತ್ತೆ ಇವಾಗ ನಾವು ಬಂದು ನಾನು ಅಮ್ಮ ನಾನು ಎಲ್ಲ ನೋಡಿ ಫ್ಲವರ್ ಹತ್ರ ಅವರೇನೋ ಹೂವು ತೊಗೋಬೇಕು ಅಂತ ಹೇಳಿದ್ರು, ಸಂಪಿಗೆ ಹೂವು ತೊಗೊಂಡ್ರು. ಸೊ ನಾನು ಕೂಡ ಆಟೋ ಬುಕ್ ಮಾಡ್ತಾ ಇದ್ದೆ. ಸೊ ಎಲ್ಲ ಫ್ಲವರೆಲ್ಲ ತೊಗೊಂಡ್ರು. ಎಷ್ಟು ರೇಟ್ ಇದೆ ಅಂದರೆ ಈ ಹಬ್ಬ ಹತ್ತತ್ರ ಬಂದಂಗೆ ಮೊಳನೇ ಐವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಸೊ ಅಮ್ಮನ ಬಟ್ಟೆ ಫ್ಲವರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನಾವು ನೋಡೋಕ್ಕಷ್ಟೇ ಫ್ರೆಶ್ ಆಗಿರುತ್ತೆ. ಹಾಗೆ ಇದು ಕೂಡ ಹಬ್ಬದ್ದು ಹಬ್ಬದ ದಿನ ನಾನು ಕ ಲಾಗ್ ಮಾಡಿದ್ದೆ. ಸೊ ಯಾವ್ಯಾವ ಏನೇನು ತೊಗೊಂಡು ಬಂದಿದ್ದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೆ. ಕಾಂಚೀವರಂ ಸೀರೆ ಒಂದು ತೊಗೊಂಡಿದ್ದೆ, ಅದು ಒಂದು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ Blouse ಕಲೆಕ್ಷನ್ಸ್ ನಾನು ತೋರಿಸಿದ್ನಲ್ಲ, ಮತ್ತು ಲಾಸ್ಟ್ ಟೈಮಲ್ಲೂ Blouse ತೊಗೊಂಡಿದ್ದೆ, ಅದು ಕೂಡ ಒಂದೆರಡು ಬ್ಲೌಸಸ್ ಇತ್ತು, ತುಂಬ ಚೆನ್ನಾಗಿತ್ತು ಡಿಸೈನು. ನಿಮಗೂ ಕೂಡ ಇಷ್ಟ ಆಗುತ್ತೆ ಆ Blouse ನೋಡಿದ್ರೆ. ಸೊ ಅದು ಕೂಡ ಇದು ಇದರಲ್ಲೇ ಇವಾಗ ನಾನು ಇದೇ ಲಾಗಲ್ಲಿ ನಾನು ತೋರಿಸ್ತೀನಿ. ಇದು ಕಾಂಚೀವರಂ ಸೀರೆ. ಇನ್ನು Blouse ಎಲ್ಲ ಹೊಲ್ಸಿಲ್ಲ, ಸೊ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಂಥರ red combinations, pink combinations, green border ಅಂತ ಹೇಳಿ ಚೆನ್ನಾಗಿದೆ ಒಂಥರ. ಇವಾಗ ನಾನು ಉಟ್ಕೊಂಡಿರೋ ಸೀರೆ ಕೂಡ ನೋಡಿ
ಕೂಡ Malleswaram ತೊಗೊಂಡಿದ್ದು. ಆಮೇಲೆ ಅದಕ್ಕೆ ಕಲೆಕ್ಷನ್ಸ್ ಅಂತ ಹೇಳಿ ಈ ಥರ ಅಷ್ಟಲಕ್ಷ್ಮಿದು ನಾನು ಹಾಕಿದ್ದೀನಿ. ನೀವು ಮೋಸ್ಟ್ಲಿ ಈ ಥರ ಎಲ್ಲ ಇದೆ. ಸೊ ಅದಕ್ಕೆ ಅದಕ್ಕೆ ಅಂತ ಹೇಳಿ ಮತ್ತೆ ನಾನು ಇದನ್ನು ಕೂಡ ವೇರ್ ಮಾಡಿದ್ದೆ. ಸೊ ನಿಮಗೆ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ಸೊ ಕಮೆಂಟ್ ಮಾಡಿ. ಹಾಗೆ ಸೊ ಬ್ಲೌಸ್ ಕಲೆಕ್ಷನ್ಸಿಗೆ ಬರ್ತೇನೆ ನಾನು. ಇದು ಸ್ಯಾರಿ ಒಂದು ತೊಗೊಂಡಿದ್ದೆ. ಸೊ ಈ ವ್ಲಾಗ್ ಇರೋದೇ ಆ್ಯಕ್ಚುಲಿ ಬ್ಲೌಸ್ ಕಲೆಕ್ಷನ್ಸ್ಗೆ. ನೋಡಿ, ಇದು ನಾನು ಒಂದು ಬ್ಲೌಸು ತೊಗೊಂಡಿದ್ದೆ. ಅದು ಈ ಬ್ಲೌಸ್ ನೋಡಿ, ಈ ಥರ ಎಲ್ಲ ಡಿಸೈನ್ಸ್ ಇದೆ. ಸೊ ಪ್ಯಾಟ್ರನ್ಸ್ ಎಲ್ಲ ಹೇಗಿದೆ ಅಂತ ಹೇಳಿ. ಸೊ ಇದು ಅಮ್ಮನ ಬ್ಲೌಸು ಆ್ಯಕ್ಚುಲಿ ಈ ಥರ ಸ್ಲೀವ್ಲೆಸ್ ಇದೆ, ಇನ್ನು ಇದನ್ನು ಹೊಲಿಸ್ಬೇಕು. ಸೊ ಇದು ಒಂದು ಕೂಡ ಡಿಸೈನ್ಸು, ಈ ಸ್ಟೋನ್ಸ್ ಕೂಡ ತುಂಬ ಇದರಲ್ಲಿ. ಸಾರಿ, ಇದಕ್ಕೆ ಅದಕ್ಕೋಸ್ ಓಕೆ ಸರಿ, ಸ್ವಲ್ಪ ಹತ್ರ ತೊಗೊಂಬರಮ್ಮ ಇದನ್ನು. ಹ್ಞೂ ಹ್ಞೂ ಹತ್ರ ತೊಗೊಂಬಂದು ಹಾಂ ಸ್ವಲ್ಪ ಬಿಡು ಸಾಕು. ಓಕೆ ಬಿಡು ಸಾಕು, ಮುಂದಕ್ಕೆ ತಗೋ. ಓಕೆ, ಈ ಥರ ಹತ್ರ ಇದೆ. ತುಂಬ ಮಣಿಗಳು ಬೀಡ್ಸ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಸಣ್ಣದೆಲ್ಲ ಮಾಡಿದ್ದಾರೆ. ಸೊ ಮೋಸ್ಟ್ಲಿ ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಇದು ಈ ಥರ ಬ್ಲೌಸಸ್ ಎಲ್ಲ ನಾನು ಇದು ಇದೆ. ಅದಾದಮೇಲೆ ಇದು ಒಂದು ಬ್ಲೌಸ್ ಆಯಿತು. ಹಾಗೆ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನಾನು. ತುಂಬಾ ಚೆನ್ನಾಗಿದೆ ಇದು. ಸೊ ಇದು ನೋಡಿ, ಈ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ಹೇಳಿ. ಸೊ ಆಮೇಲೆ ಈ ಕಲೆಕ್ಷನ್ಸ್ ಎಲ್ಲ ನೋಡಿ, ಇದು ಈ ಡಿಸೈನ್ಸ್ ಎಲ್ಲ ಇದಿದೆ, ಈ ಥರ ಡಿಸೈನ್ಸ್ ಕೊಟ್ಟಿದ್ದಾರೆ ಇವರು. ನೋಡಿ, ಇದು ತುಂಬ ಚೆನ್ನಾಗಿದೆ. ಎಲ್ಲ ಸ್ಮಾಲ್ ಬೀಡ್ಸ್ ಥರ ಇದೆ. ಈಗ ತೋರಿಸ್ತಾ ಇದ್ದಾನಲ್ಲ ಗೋಲ್ಡ್ ಕಲರ್, ಹಿಂದೆ ಈ ಥರ ಡಿಸೈನ್ಸ್ ಎಲ್ಲ ಇದೆ. ನೀವು ಇದನ್ನು ವೇರ್ ಮಾಡಿದ್ರೆ ಈ ಥರ ಎಲ್ಲ ಡಿಸೈನ್, ಸಿಂಪಲ್ ಡಿಸೈನ್ಸ್ ಎಲ್ಲ ಇದು ನೋಡ್ಬೋದು. ಇದು ನಾರ್ಮಲ್ ಬೀಡ್ಸಲ್ಲೆಲ್ಲ ಮಾಡಿದ್ದಾರೆ. ಇದು ಇದು ಸ್ಮಾಲ್ ಸಣ್ಣ ಸಣ್ಣ ಬೀಡ್ಸ್ ಎಲ್ಲ ಇದೆ ಇದ್ರದ್ದು. ಸೊ ಇದು ಈ ಬ್ಲೌಸ್ ನಿಮಗೆ ಇಸ್ ತುಂಬ ಇಷ್ಟ ಆಗುತ್ತೆ ಸ್ಕ್ರೀನಲ್ಲಿ ನೋಡಿ, ಈ ಥರ ಇದೆ ಬ್ಲೌಸ್ ಇದು. ಓಕೆ, ಆಮೇಲೆ ಇನ್ನೊಂದು ಬ್ಲೌಸ್ ಇದು ನಮ್ಮ ತಾಯಿಯವರಿಗೆ ತಗೊಂಡಿದ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ರೆಡ್ ಕಲರ್ ತೊಗೊಂಡಿದ್ದು. ನೋಡಿ, ಈ ಥರ ಸ್ಟೋನ್ಸ್ ಎಷ್ಟು ಚೆನ್ನಾಗಿದೆ ಇದು. ಅಲ್ವಾ? ಇದು ಕೂಡ ಈ ಥರ ಡಿಸೈನ್ಸ್ ಇದೆ. ಜೊತೆಗೆ ಇದೆಲ್ಲ ಈ ಥರ ರೌಂಡ್ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಒಂದು ಟ್ಯಾಗ್ ಥರ ಇದೆ ನೋಡಿ, ಈ ಥರ ಇದೆ ಸ್ಟೋನ್ಸ್. ಇದು ಸಣ್ಣ ಸಣ್ಣ ಬೀಡ್ಸ್ ಎಲ್ಲ ಮಾಡಿದ್ದಾರೆ.
ಈ ಥರ ಡಿಸೈನ್ಸ್ ನಿಮಗೆಲ್ಲ ಹೊರಗಡೆ ಅಂದರೆ ಕೂಡ ಅಟ್ಲೀಸ್ಟ್ ನೀವೇ ಬ್ಲೌಸ್ ಹೊಲಿಸ್ಕೋಬೇಕು ಅಂದರೆ. ಸೊ ನನಗೆ ಕಲೆಕ್ಷನ್ ಸಿಕ್ಕಿದೆ. ಇನ್ ಕೇಸ್ ನಿಮಗೇನಾದರೂ ಕಲೆಕ್ಷನ್ಸ್ ಇಲ್ಲ, ಇದು ಸ್ವಲ್ಪ ಜಾಸ್ತಿ ಆಯಿತು, ಇನ್ನೂ ಕಡಿಮೆ ಸಿಗುತ್ತೆ ಅಂತ ಹೇಳಿದ್ರೆ ಲಿಂಕನ್ನು ಕಮೆಂಟ್ನ ಹಾಕಿ. ಸೊ ನನಗೂ ಗೊತ್ತಾಗುತ್ತೆ. ಓಕೆ, ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನೋಡಿ. ಇದು ಒಂದು ಡಿಸೈನ್ ಬ್ಲೌಸ್ ಥರ ಇದೆ. ಇದು ನಾನು ತೊಗೊಂಡೆ, ಇನ್ನೂ ವೇರ್ ಮಾಡಿದ್ದಿಲ್ಲ. ಈ ಥರ ಇದೆ. ಸೊ ಚೆನ್ನಾಗಿದೆ, ಸ್ಟೋನ್ಸ್ ಎಲ್ಲ ನೋಡೋದು ತುಂಬಾ ಬಟ್ಟೆ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನಾನು ವೇರ್ ಮಾಡಿದಾಗ ನಾನು ಈ ಡ್ರೆಸ್ನ ತೋರಿಸ್ತೀನಿ. ಆಮೇಲೆ ಇದು ಒಂದೆರಡು ಅಮ್ಮಂಗೆ, ಹಾಗೆ ಅಮ್ಮಂಗೆ ತೊಗೊಂಡಿದ್ನಲ್ಲ ನಾನು ಸ್ಕೈ ಬ್ಲೂ ಡ್ರೆಸ್ಸು, ಅದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನನಗೆ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ, ತೊಗೊಂಡ್ರು ಅಷ್ಟೇ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನಾರ್ಮಲ್ ಫ್ಲವರ್ ಡಿಸೈನ್ಸು. ಆಮೇಲೆ ಇನ್ನೊಂದೇನು ಅಂದರೆ ನಮಗೆ ಒಂದು ಒಂದೇ ಡ್ರೆಸ್ ಸೂಟ್ ಎಲ್ಲ ಸಿಕ್ಬಿಡುತ್ತಲ್ವ, ವೇಲು ಆಮೇಲೆ ಪ್ಯಾಂಟು ಈ ಥರ ಟಾಪ್ ಸಿಕ್ಬಿಟ್ರೆ ನಮಗೆ ಬೇರೆದು ನೆಸೆಸಿಟಿನೇ ಇರಲಿದ್ದಿಲ್ಲ. ಅದೇ ಬೇರೆ ಒಂದೇ ಒಂದು ಟಾಪ್ ತೊಗೊಂಡ್ರೆ ಲೆಗಿನ್ಸ್ ಹಾಕಬೇಕು, ಮತ್ತು ಅದಕ್ಕೆ ವೇಲ್ ಬೇಕು ಅಂದರೆ ವೇಲ್ ತೊಗೋಬೇಕು, ಅದೆಲ್ಲ ತೊಗೋಬೇಕು ಸೆಟ್ ಪೂರ್ತಿ. ಇದು ತುಂಬ ಚೆನ್ನಾಗಿದೆ, ಅಮ್ಮಂಗೆ ಚೆನ್ನಾಗಿ ಕಾಣುತ್ತೆ. ನಾನು ಹಾಗೆ ಒಂದು ಬ್ಲ್ಯಾಕ್ ಕಲರ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಕಾಲರ್ ನೆಕ್ದು ವಿತ್ ಇನ್ಕ್ಲೂಡಿಂಗ್ ಫ್ಲವರ್ ಕೂಡ ಇತ್ತು, ಇದನ್ನು ತೊಗೊಂಡೆ. Because ಆಫೀಸಿಗೆ ಹೋಗೋರಿಗೆ ಏನಾಗುತ್ತೆ, ಎಷ್ಟು ಡ್ರೆಸ್ ಇದ್ರೂ ಕಡಿಮೆನೇ. ಹಾಗಾಗಿ ಈ ಥರ ಇದು ಒಂದು ಡ್ರೆಸ್ ತೊಗೊಂಡೆ, ಚೆನ್ನಾಗಿರುತ್ತೆ. ಇದು ನೀರಲ್ಲಿ ಹಾಕಿದ ತಕ್ಷಣ ಸ್ವಲ್ಪ ಸಿಂಕ್ ಆಗುತ್ತೆ, ಅದು ಬಿಟ್ಟರೆ ಇನ್ನು ಬೇರೆ ನಾವು ಐರನ್ ಮಾಡ್ಕೋಬೇಕಷ್ಟೆ. ಆಮೇಲೆ ಇನ್ನೊಂದು ಯೆಲ್ಲೋ ಕಲರು ಪಿಂಕ್ ಕಲರು ತೊಗೊಂಡೆ. ಸೊ ಯೆಲ್ಲೋ ಕಲರು ತೋರಿಸ್ತೀನಿ. ವಿ ನೆಕ್ ಮಲ್ಟಿ ಕಲರ್ ಇದೆ. ನಮಗೆ ನೋಡಿ ಯಾವ ಕಲರ್ ಲೆಗಿನ್ಸ್ ಬೇಕಾದರೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದು ಕೂಡ ವಿ ನೆಕ್ದಲ್ಲಿದೆ, ಸಾಫ್ಟ್ ಕ್ಲಾತ್ ಥರ ನನಗೆ ಅನ್ನಿಸ್ತು. ಸೊ ಈ ಥರ Malleswaramಗೆ ಹೋದರೆ ನಾನು ಹಂಗೆ ಒಂದು ನಾಲ್ಕೈದು ತೊಗೊಂಡು ಬಂದ್ಬಿಡ್ತೀನಿ ಡ್ರೆಸ್ಸಸ್ಸು. ಸೊ ಇದು ಕೂಡ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ರೆಡ್ ಕಲರ್ ಪಿಂಕ್ ಕಲರ್ ತೋರಿಸ್ತೀನಿ ತಾಳೆ, ಅಮ್ಮಂಗೆ ತೊಗೊಂಡಿದ್ದು, ಅದು ಕೂಡ ತುಂಬ ಚೆನ್ನಾಗಿದೆ. ಅವರಿಗೆ ಅವ್ರಿಗೆ ಅವ್ರಿಗೆ ಸೂಟ್ ಆಗುತ್ತೆ. ಇದು ಡಿಸೈನ್ಸು ಚೆನ್ನಾಗಿದೆ. ಎಲ್ಲಿ ಎರಡು ಎಲಿಫೆಂಟ್ ಇದೆ. ಆಮೇಲೆ ಈ ಥರ ಡಿಸೈನ್ಸು ಬ್ಯಾಕ್ ಸೈಡಲ್ಲೂ ಇತ್ತು. ಸೊ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹೋಪು ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ. ಎಸ್ಪೆಷಲಿ ಬ್ಲೌಸಸ್ ಅಂತ ಬಂದರೆ ನಮಗಂತೂ ಲೇಡೀಸ್ಗೆ ಎಷ್ಟು ಇಷ್ಟ ಆಗುತ್ತೆ ನಮಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಈ ವ್ಲಾಗ್ ಮಾಡಿದ್ದು. ನಿಮ್ಗೇನಾದರೂ ಇಷ್ಟ ಆದರೆ ನೀವು ಕೂಡ ಹೋಗಿ ಬೈ ಮಾಡಿ. ಫಸ್ಟ್ ಚಾಯ್ಸ್ Malleswaram ಅಂತ ಹೇಳಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ. ನಿಮ್ಗೆ ಯಾವುದು ಕಲೆಕ್ಷನ್ಸ್ ಇಷ್ಟನೋ ಯಾವುದು ಡಿಸೈನ್ಸ್ ಇಷ್ಟನೋ ಕೊಡಿ. ಹಾಗೆ ಹೊಸೊಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಮುಂದಿನ ಎಲ್ಲ ವಿಡಿಯೋಗಳು ಬರುತ್ತೆ. ಅಲ್ಲಿ ತನಕ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ನನ್ನ ಈ ಒಂದು ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care, bye, love you all. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.